ಫ್ರೆಂಡ್ಸ್, ಇಂದು ನಾವು ವಚನಗಳ ಬಗ್ಗೆ ತಿಳಿಯೋಣ. ಮೊದಲಿಗೆ ವಚನ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ವಸ್ತು, ವ್ಯಕ್ತಿ ಮತ್ತು ಪ್ರಾಣಿಗಳ ಸಂಖ್ಯೆಯನ್ನು ಹೇಳುವ ಪದಗಳಿಗೆ ವಚನ ಎನ್ನುವರು. ಈ ವಸ್ತು, ವ್ಯಕ್ತಿ ಮತ್ತು ಪ್ರಾಣಿಗಳನ್ನು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತ ಹೇಳೋದಕ್ಕೆ ವಚನ ಅಂತ ಕರಿತೀವಿ. ಅದರಲ್ಲಿ ಎರಡು ಇದೆ. ಮೊದಲನೇದು ಏಕವಚನ, ಎರಡನೇದು ಬಹುವಚನ. ಮೊದಲಿಗೆ ಏಕವಚನದ ಬಗ್ಗೆ ತಿಳಿಯೋಣ. ವಸ್ತು, ವ್ಯಕ್ತಿ ಮತ್ತು ಪ್ರಾಣಿಗಳ ಸಂಖ್ಯೆ ಒಂದು ಎಂದು ಹೇಳುವುದೇ ಏಕವಚನ. ವಸ್ತು, ವ್ಯಕ್ತಿ ಮತ್ತು ಪ್ರಾಣಿಗಳು ಅಥವಾ ಪಕ್ಷಿಗಳು ಯಾವುದೇ ಆಗಿರಲಿ, ಅದನ್ನು ಒಂದೇ ಒಂದಿದೆ ಅಂತ ಹೇಳೋದಕ್ಕೆ ನಾವು ಏಕವಚನ ಅಂತ ಕರಿತೀವಿ. ಉದಾಹರಣೆಗೆ ಹುಡುಗ, ಮರ, ನಾಯಿ. ಎರಡನೇದು ಬಹುವಚನ. ವಸ್ತು, ವ್ಯಕ್ತಿ ಮತ್ತು ಪ್ರಾಣಿಗಳ ಸಂಖ್ಯೆ ಒಂದಕ್ಕಿಂತ ಹೆಚ್ಚಾಗಿದ್ದರೆ ಅದನ್ನು ಬಹುವಚನ ಎಂದು ವರು. ವಸ್ತು, ವ್ಯಕ್ತಿ, ಪ್ರಾಣಿಗಳು ಅಥವಾ ಪಕ್ಷಿಗಳು ಯಾವುದಾದ್ರೂ ಒಂದು ಅಥವಾ ಎರಡಕ್ಕಿಂತ ಒಂದಕ್ಕಿಂತ ಜಾಸ್ತಿ ಇರಬೇಕು, ಅದನ್ನು ಏನಂತ ಕರಿತೀವಿ? ಬಹುವಚನ. ಉದಾಹರಣೆಗೆ ಹುಡುಗರು, ಮರಗಳು, ನಾಯಿಗಳು. ಇಲ್ಲಿ ನೋಡಿ, ಏಕವಚನದಲ್ಲಿ ಒಂದೇ ಒಂದು ಹುಡುಗ ಇದ್ದರೆ ಹುಡುಗ ಅಂತೀವಿ. ಒಂದಕ್ಕಿಂತ ಜಾಸ್ತಿ, ಎರಡು ಅಥವಾ ಎರಡಕ್ಕಿಂತ ಜಾಸ್ತಿ ಇದ್ದರೆ ಏನಂತೀವಿ? ಹುಡುಗರು. ಒಂದೇ ಮರ ಇದ್ದರೆ ಮರ, ಎರಡು ಮರ ಅಥವಾ ಜಾಸ್ತಿ ಇದ್ದರೆ ಮರಗಳು. ಒಂದು ನಾಯಿ ಇದ್ದರೆ ನಾಯಿ, ಎರಡು ಅಥವಾ ಎರಡಕ್ಕಿಂತ ಜಾಸ್ತಿ ಇದ್ದರೆ ನಾಯಿಗಳು ಅಂತ ಕರೀತಾರೆ. ಈಗ ಉದಾಹರಣೆಗೆ ಏಕವಚನ ಬಹುವಚನಗಳ ಬಗ್ಗೆ ತಿಳಿಯೋಣ. ಮರ ಮರಗಳು, ಶಾಲೆ ಶಾಲೆಗಳು, ಮನೆ ಮನೆಗಳು, ಹೂವು ಹೂವುಗಳು, ಪ್ರಾಣಿ ಪ್ರಾಣಿಗಳು, ಪುಸ್ತಕ ಪುಸ್ತಕಗಳು, ಪೆನ್ನು ಪೆನ್ನುಗಳು, ಕಲ್ಲು ಕಲ್ಲುಗಳು, ಬಾಗಿಲು ಬಾಗಿಲುಗಳು, ಕಿಟಕಿ ಕಿಟಕಿಗಳು, ಮೊಸಳೆ ಮೊಸಳೆಗಳು, ಕಾಗೆ ಕಾಗೆಗಳು, ಕಪ್ಪೆ ಕಪ್ಪೆಗಳು, ಹುಡುಗ ಹುಡುಗರು, ನಟ ನಟರು, ಗಾಯಕ ಗಾಯಕರು, ಕೈ ಕೈಗಳು, ಗೂಬೆ ಗೂಬೆಗಳು, ನವಿಲು ನವಿಲುಗಳು, ಆಡಳಿತಗಾರ ಆಡಳಿತಗಾರರು, ಸಹೋದರ ಸಹೋದರರು, ಅಕ್ಕ ಅಕ್ಕಂದಿರು, ಹಸು ಹಸುಗಳು, ಸಮುದ್ರ ಸಮುದ್ರಗಳು, ಬೆರಳು ಬೆರಳುಗಳು, ಅರಸ ಅರಸರು, ಭಾಷೆ ಭಾಷೆಗಳು, ತಿಂಡಿ ತಿಂಡಿಗಳು, ಗಿಳಿ ಗಿಳಿಗಳು, ದೇಶ ದೇಶಗಳು, ತಂಗಿ ತಂಗಿಯರು, ಅಣ್ಣ ಅಣ್ಣಂದಿರು, ತಮ್ಮ ತಮ್ಮಂದಿರು, ಪ್ರಾಣಿ ಪ್ರಾಣಿಗಳು, ಮಗು ಮಕ್ಕಳು, ಸೀರೆ ಸೀರೆಗಳು, ಬಟ್ಟೆ ಬಟ್ಟೆಗಳು, ಬಾಲಕ ಬಾಲಕರು, ಬಾಲಕಿ ಬಾಲಕಿಯರು, ಊರು ಊರುಗಳು, ಜಿಲ್ಲೆ ಜಿಲ್ಲೆಗಳು, ಶಾಸಕ ಶಾಸಕರು, ಶಾಸಕಿ ಶಾಸಕಿಯರು, ಯುವಕ ಯುವಕರು, ಮುದುಕ ಮುದುಕರು, ರಾಜ್ಯ ರಾಜ್ಯಗಳು, ಚಿಕ್ಕಪ್ಪ ಚಿಕ್ಕಪ್ಪಂದಿರು, ತಾಯಿ ತಾಯಿಯಂದಿರು, ಆಸೆ ಆಸೆಗಳು, ಬೆಕ್ಕು ಬೆಕ್ಕುಗಳು, ಅಂಗಡಿ ಅಂಗಡಿಗಳು, ಚೀಲ ಚೀಲಗಳು, ಪದ ಪದಗಳು, ಕವಿ ಕವಿಗಳು, ದೊಡ್ಡಪ್ಪ ದೊಡ್ಡಪ್ಪಂದಿರು, ನೀನು ನೀವು, ರಾಜ ರಾಜರು, ವೀರ ವೀರರು, ಗುಡಿ ಗುಡಿಗಳು, ಹವಳ ಹವಳಗಳು, ಹಣ್ಣು ಹಣ್ಣುಗಳು, ಮಾವ ಮಾವಂದಿರು, ಕೆರೆ ಕೆರೆಗಳು, ಪುಸ್ತಕ ಪುಸ್ತಕಗಳು, ಎಲೆ ಎಲೆಗಳು, ಪೋಷಕ ಪೋಷಕರು, ಶಿಕ್ಷಕ ಶಿಕ್ಷಕರು, ರಾಣಿ ರಾಣಿಯರು, ವೃದ್ಧ ವೃದ್ಧರು, ನಾನು ನಾವು, ಅವನು ಅವರು, ಇದು ಇವು. ಇದಿಷ್ಟು ಏಕವಚನ ಮತ್ತು ಬಹುವಚನ. ಇನ್ನಷ್ಟು ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರೆಯಬೇಡಿ. Thank you.